ಮದುವೆ ವಿಚಾರ, ಲಗ್ನದ ವಿಚಾರ, ಕೆಲಸ ಕಾರ್ಯ ಮತ್ತೊಂದು ಮಗದೊಂದು ಪರಿಪೂರ್ಣವಾಗಿ ಎಲ್ಲಾ ರೀತಿಯಾದಂಥ ಇದನ್ನು ಮಾಡಿಕೊಡ್ತಾರೆ.
ಎಲ್ಲ ನಾವು ಮನೆ ಆಗ್ಬೇಕು ಅನ್ಕೊಂಡಿದ್ರಿ, ಅಥವಾ ಎಲ್ಲ ಅನುಕೂಲ ಆಯ್ತು. ಯಾರು ಏನ್ ಅನ್ಕೊಂಡ್ರು ಎಲ್ಲ ಸತ್ಯ ನಿಜ ಆಗುತ್ತೆ.
ಈಗ ಸೊಂಟ ಇದ್ದು ಸೊಂಟ ಬಿದ್ದೋಯ್ತಣ್ಣ, ಎಲ್ಲೆಲ್ಲೋ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ನಂಗೆ ಮೇಲಾಗಿರಲ್ಲ, ಇಲ್ಲಿ ಬಂದ್ಮೇಲೆ ಮೇಲಾಯ್ತು ನನಗೆ ಅಂದ್ರೆ ಬೇಗ ಚೆನ್ನಾಗಿ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ನಮಗೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಹಚ್ಚ ಹಸಿರಿನಿಂದ ಕೂಡಿದ ಸುಂದರ ಪರಿಸರದ ಮಡಿಲಲ್ಲಿರುವ ಈ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ. ಈ ಪುಣ್ಯಕ್ಷೇತ್ರವು ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವ ತಿರುಮನಗೊಂಡನಹಳ್ಳಿ ಪೆರಾಮಗೊಂಡನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಈ ದಿಣ್ಣೆ ಆಂಜನೇಯ ಸ್ವಾಮಿಯ ಪವರ್ಫುಲ್ ಶಕ್ತಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಈ ದೇವರಿಗೆ ಅಭಿಷೇಕ ಮಾಡಿದ ನೀರು ಸ್ವಲ್ಪವೂ ದೇವಸ್ಥಾನದಿಂದ ಹೊರಬರುವುದಿಲ್ಲ, ದೇವರ ಪಾದದ ಅಡಿಯಲ್ಲಿ ಹೋಗುತ್ತದೆ. ಅಭಿಷೇಕ ಮಾಡಿದ ನೀರು ಎಲ್ಲಿಗೆ ಹೋಗುತ್ತದೆ ಅನ್ನುವುದು ಇಲ್ಲಿಯವರೆಗೂ ಯಾರಿಗೂ ತಿಳಿದಿಲ್ಲ. ಈ ದೇವರ ಅಭಿಷೇಕದ ನೀರು ಎಲ್ಲಿ ಹೋಗುತ್ತದೆ ಅನ್ನುವುದನ್ನು ನೋಡಲು ಸಾವಿರಾರು ಜನರು ಬರುತ್ತಿದ್ದಾರೆ. ಆದರೆ ಯಾರ ಕಣ್ಣಿಗೂ ನೀರು ಎಲ್ಲಿಗೆ ಹೋಗುತ್ತದೆ ಅನ್ನೋದು ಕಾಣಿಸುವುದೇ ಇಲ್ಲ. ಇಂತಹ ವಿಸ್ಮಯಕಾರಿ ವಿಚಿತ್ರವಾದಂಥ ನಂಬಲೇಬೇಕಾದಂಥ ಪವಾಡವು ಈ ದೇವಸ್ಥಾನದಲ್ಲಿ ನಡೆಯುತ್ತಿದೆ. ಈ ಅದ್ಭುತ ಪವಾಡಗಳನ್ನು ನೋಡಿ ಭಕ್ತರು ಅಚ್ಚರಿ ಪಡುತ್ತಿದ್ದಾರೆ. ಪ್ರಪಂಚದಲ್ಲೇ ನೋಡರಿಯದ ಇಂಥ ಒಂದು ಸತ್ಯ ಘಟನೆ, ವಿಸ್ಮಯ ಘಟನೆ ಕಣ್ಣೆದುರು ಕಾಣಿಸುವುದೇ ಅಪರೂಪ.
ಮತ್ತೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗರ್ಭಾಂಕಣದಲ್ಲಿ ಯಾವುದೇ ರೀತಿಯಾದಂಥ ಎಣ್ಣೆ ಇಲ್ಲದೆ ಇರುವಂಥ ದೀಪ ಉರಿಯೋ ಹಾಗಿಲ್ಲ. ಇದುವರೆಗೂ ಸಾಕಷ್ಟು ರೀತಿಯಲ್ಲಿ ಫೋಕಸ್ಸು ಮತ್ತೊಂದು ಮತ್ತೊಂದು ಅಂತ ಏನೇನೋ ಮಾಡಿದ್ವಿ, ಒಳಭಾಗದಲ್ಲಿ ಯಾವುದೂ ಉರಿಯೋದಿಲ್ಲ. ಇವಾಗಲೂ ಸಹ ಅದು ಪಟ್ ಅಂತ ಇದ್ದಾಗ ಹೋಗುತ್ತೆ. ಆದ ಕಾರಣದಿಂದ ಅದರ ಒಳಭಾಗದಲ್ಲಿ ಈ ಏನು ನಿತ್ಯ ನಾವು ಎಣ್ಣೆ ದೀಪವನ್ನು ಏನು ಹಚ್ತೀವಿ ಅದೇ ದೀಪದಿಂದನೇ ಸ್ವಾಮಿಯವರ ದರ್ಶನವನ್ನು ಮಾಡ್ಕೋಬೇಕು. ಸ್ವಾಮಿಯವರ ಪೂಜೆ ಪುರಸ್ಕಾರಗಳನ್ನು ಅದೇ ದೀಪದಿಂದನೇ ನಡೆಸ್ಕೊಂಡು ಹೋಗ್ಬೇಕು. ಈ ರೀತಿಯಲ್ಲಿ ನಡ್ಕೊಳ್ತಾ ಬರ್ತಾ ಇರೋಂಥದ್ದು ಈ ಕ್ಷೇತ್ರದಲ್ಲಿ ಮೂಲ. ಅಂದರೆ ಸ್ವಾಮಿಯವರ ಅಭಿಷೇಕಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಹೇಳ್ಬೇಕು ಅಂತಂದ್ರೆ ಈ ರೀತಿಯಲ್ಲಿ ಇದುವರೆಗೂ ಅದ್ರ ಪ್ರಸಾದ ಅಂತಲೂ ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೇನಾದ್ರೂ ಬೇಕೇ ಬೇಕು ಅಂತ ಅಂದರೆ ಕಾಯಿಲೆ ಕಸಾಲೆಗಳಿದ್ದಂಥವ್ರಿಗೆ, ಸಾಕಷ್ಟು ಜನಗಳಿಗೆ ಆರೋಗ್ಯದ ಸಮಸ್ಯೆಗಳಿದ್ದಂಥವ್ರಿಗೆ ಪ ತೀರ್ಥ ಹಾಕ್ಬೇಕು ಅನ್ನೋ ಕಾರಣದಿಂದ ಅಭಿಷೇಕ ಹಾಕ್ಬೇಕಾದ್ರೆ ನೋಡಿ, ಇವಾಗ ಇವಾಗ್ಲೂ ನೋಡಿರ್ಬೋದು ನೀವು, ಅವಾಗಲೇ ಅಭಿಷೇಕ ಸಮಯದಲ್ಲಿ ಅಭಿಷೇಕ ಆಗಿದ ತಕ್ಷಣ ಕೆಳಗಡೆ ಭಾಗದಲ್ಲಿ ಬಟ್ಟೆ ಹಾಸ್ಬಿಡ್ತೀವಿ. ಬಟ್ಟೆ ಹಾಸಿ ಅದ್ರ ಮೇಲೆ ಬಂದಂಥ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಭಕ್ತರಿಗೆ ಹಾಕ್ತೀವಿ. ಈ ರೀತಿಯಲ್ಲಿದೆ ನಮ್ಮ ದೇವಸ್ಥಾನದ ಪವಾಡಗಳು ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ.
ನಾವು ಬೆಂಗಳೂರಲ್ಲಿ ಇದ್ದೀರಿ ಈಗ. ನಮ್ಮ ಊರು ಇಲ್ಲಿ ಹಾಡನಹಳ್ಳಿ ಅಂತ. ನಮ್ಮ ತಾತ ಅಜ್ಜಿ ಊರ ಹಿರಿಯರೆಲ್ಲ ಈ ಮುಂಚೆ ಐವತ್ತು ನೂರಾರು ವರ್ಷದಿಂದ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ
ಹಾಗಾಗಿ ಮುಂಚೆಯಿಂದ ರಾಜ ಗೇಟ್ ಅಂತ ತುಂಬಾ ರಾಜರು ಮಹಾ ಮಹಾರಾಜರು ಇಲ್ಲಿ ಬಂದು ಪೂಜೆ ಮಾಡಿಸ್ತಾ ಇದ್ರಂತೆ.
ಮಹಾರಾಜರಿಗೆ ಅವರು ದೇವ್ರ ಸ್ಥಾಪನೆ ಮಾಡಿದ್ರು.
ಹಾಗಾಗಿ ಇಲ್ಲಿ ರಾಜ ಗೇಟ್ ಅಂತ ಆ ಹೆಸರಾಗಿದೆ. ಆ ಮಹಾರಾಜರೇ ಇಲ್ಲಿ ಆಂಜನೇಯ ಸ್ವಾಮಿನ ಸ್ಥಾಪನೆ ಮಾಡಿರೋದು ಕನ್ಸಲ್ ಬಂದು.
ಹೌದು,
ಹಾಗಾಗಿ ಯಾರು ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು ಇಲ್ಲಿ ಒಳ್ಳೇದಾಗತ್ತೆ.
ನಡೆಯುತ್ತೆ.
ಮೈಸೂರು ಮಹಾರಾಜರು ಬಂದು ಇಲ್ಲಿ ಫಸ್ಟು ಸ್ಥಾಪನೆ ಮಾಡಿದ್ದು, ಅದಕ್ಕೆ ಇಲ್ಲಿ ರಾಜ ಗೇಟ್ ಅಂತ ಹೆಸರಾಗಿದೆ ಅಂತ ಹೇಳ್ತಾರೆ. ನಾವು ಪ್ರತಿ ವರ್ಷ ಶ್ರಾವಣ ಶನಿವಾರ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀರಿ.
ಎಲ್ಲ ಕುಟುಂಬದವರೆಲ್ಲ ಬರ್ತಾರೆ.
ನಮ್ಮ ಎಲ್ಲ ಕುಟುಂಬದವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಯಾರು ಏನ್ ಅನ್ಕೊಂಡ್ರು ಎಲ್ಲ ಒಳ್ಳೇದಾಗತ್ತೆ.
ಒಳ್ಳೇದಾಗುತ್ತೆ.
ಹಾಗಾಗಿ ನಾವು ಪ್ರತಿ ವರ್ಷ ಬರ್ತೀವಿ. ತುಂಬಾ ನಂಬಿಕೆ ಸತ್ಯವಾದ ಸತ್ಯವಾದ ದೇವರು.
ಸತ್ಯವಾದ ದೇವರು.
ತುಂಬಾ ಅನ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ. ಎಲ್ಲ ನಾವು ಮನೆ ಆಗ್ಬೇಕು ಅನ್ಕೊಂಡಿದ್ರಿ ಅಥವಾ ಎಲ್ಲ ಅನುಕೂಲ ಆಯ್ತು. ಎಲ್ಲ ಎಲ್ಲ ಯಾರು ಏನ್ ಅನ್ಕೊಂಡ್ರು ಎಲ್ಲ ಸತ್ಯ ನಿಜ ಆಗುತ್ತೆ.
ವಿದ್ಯಾಬುದ್ಧಿ ಮಕ್ಕಳಿಗೆ
ವರ್ಷದೊಳಗೆಲ್ಲ ಪ್ರತಿಯೊಂದು ನಿಜ ಆಗುತ್ತೆ. ಹಾಗಾಗಿ ತುಂಬಾ ಜನ ಬರ್ತೀವಿ. ನಮ್ಮ ಕುಟುಂಬದವರೆಲ್ಲ ಪ್ರತಿ ಶ್ರಾವಣ ಶನಿವಾರ ಬರ್ತೀವಿ.
ಒಳ್ಳೇದಾಗಿದೆ. ಎಲ್ರಿಗೂ
ಈಗ ಇನ್ನು ಪೂಜೆಗಳು ಇನ್ನೂ ಚೆನ್ನಾಗಿ ಮುಂಚೆಗಿಂತ ಇನ್ನೂ ಚೆನ್ನಾಗಿ ನೆರವೇರ್ಕೊಂಡು ಹೋಗ್ತಾ ಇದೆ.
ನಡೀತಾ ಇದೆ. ತುಂಬಾ ಜನ
ಹಾಗಾಗಿ ತುಂಬ ನೂರ ತುಂಬಾ ಹಳೆಯ ಕಾಲ, ಹಿಂದಿನ ಕಾಲದ ದೇವಸ್ಥಾನ ಇದು. ಹಾಗಾಗಿ ಹಾ ಹೌದು, ಅದು ಮಹಾರಾಜರ ಕಾಲದಲ್ಲಿ ಸ್ಥಾಪನೆ ಆಗಿದ್ದು. ಹಾಗಾಗಿ ಆ ನೀರು ಎಲ್ಲಿ ಹೋಗುತ್ತೆ ಹೋಗುತ್ತೆ ಅಂತ ಗೊತ್ತಾಗಲ್ಲ.
ನೀರು ಎಲ್ಲೋಗುತ್ತೋ ಗೊತ್ತಾಗೋದಿಲ್ಲ.
ಅದು ಪುರಾತನ, ತುಂಬಾ ಪುರಾತನ ದೇವಸ್ಥಾನ. ಹಾ, ಕೃಷ್ಣರ ದೇವರಾಜ ಕಾ ಕೃಷ್ಣದೇವರಾಯ ಕಾಲದ ದೇವಸ್ಥಾನ ಇದು.
ಕೃಷ್ಣದೇವರ ಕಾಲ
ಹಾಗಾಗಿ ತುಂಬಾ ಜನ ಬರ್ತಾರೆ. ಇದು ತುಂಬಾ ದೇವ್ರ ಮನೆ ದೇವರು ಆಗಿದೆ. ಹಾಗಾಗಿ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾ, ಗರ್ಭಗುಡಿಲಿ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಅದು ಯಾವ ಪಾತಾಳ ಗಂಗೆ ಅಂತ ಹೇಳ್ತಾರೆ, ಅಥವಾ ಅದು ಇಲ್ಲಿ ಕಲ್ಯಾಣಿ, ಅದು ಭೂಗರ್ಭದಲ್ಲೇ ಕಲ್ಯಾಣಿಗೆ ಹೋಗಿ ಸೇರುತ್ತೆ. ಅದೆಲ್ಲೋ ಇಲ್ಲಿ ಹಾಕಿದ ನೀರು ಫುಲ್ಲು ಗೊತ್ತಾಗಲ್ಲ ಎಲ್ಲಿ ಹೋಗುತ್ತೆ ಅಂತ, ಕಲ್ಯಾಣಿಗೆ ಹೋಗಿ ಸೇರುತ್ತೆ ಆ ಪಾತಾಳದಲ್ಲಿ ಅಂತ ಹೇಳ್ತಾರೆ.
ಕಲ್ಯಾಣಿಗೆ ಹೋಗಿ ಸೇರುತ್ತೆ.
ಎಲ್ಲರೂ ಬಂದು ನಮ್ದವ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ.
ಪೂಜೆ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ,
ಎಲ್ಲರಿಗೂ ನಮ್ಮ ನಮ್ದವ್ರಿಗೆಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗುತ್ತೆ.
ಮತ್ತೆ ಇವರು ಇನ್ನಷ್ಟು ಮತ್ತಷ್ಟು ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಒಂದೊಂದು ರೀತಿಯಲ್ಲಿ ಹೇಳೋಕ್ಕಾಗಲ್ಲ. ಸಾಕಷ್ಟು ವಿಧಿವಿಧಾನಗಳಲ್ಲಿ ನಾವು ಹೇಳ್ಬೋದು, ಯಾವುದನ್ನು ಹೇಳಲಿಕ್ಕೆ ನಾವು ಬಯಸೋದಿಲ್ಲ. ಮತ್ತೆ ಹೇಳ್ಬೇಕು ಅಂದ್ರೆ ಇದು ಗೋಪ್ಯವಾದಂಥ ಕ್ಷೇತ್ರ ಎಂದು ಇದುವರೆಗೂ ನಾವು ಇಲ್ಲಿ ಏನೇ ಪ್ರಯತ್ನ ಮಾಡಿದ್ರು ಇದುವರೆಗೂ ಯಾವುದೇ ರೀತಿಯಾದಂಥ ವಿಡಿಯೋ ಮೀಡಿಯೋ ಇನ್ನೊಂದು ಮತ್ತೊಂದು ಮಾಡ್ಲಿಕ್ಕೆ ಸಾಧ್ಯನೇ ಆಗಿರಲಿಲ್ಲ. ನಮ್ಮ ಇಲ್ಲಿಗೆ ಸಂಬಂಧಪಟ್ಟಂತೆ ಇವರ ಅಕ್ಕ ತಂಗಿದಿರು ಅಂತೇಳಿ ಆ ಸ್ವಾಮಿಯವರ ಅಕ್ಕ ತಂಗಿದಿರಿದ್ದಾರೆ, ಪ್ರತ್ಯಂಗಿರ ಮಹಾಕಾಳಿ ಮತ್ತೆ ವರಾಹಿನಿ ತ್ರಿಪುರ ಸುಂದರಿ ಅಮ್ಮನವರು ಅಂತ ಹೇಳ್ಬಿಟ್ಟು, ಅಂದ್ರೆ ಬ್ರಹ್ಮದೇವತೆಗಳಿಗೆ ಸಂಬಂಧಪಟ್ಟಂತೆ ಇವರ ಅಕ್ಕ ತಂಗಿದಿರು ಸಪ್ತಮಾತೃಕೆಯರು ಏಳು ಜನ ಇದ್ದಾರೆ. ಏಳು ಜನ ಇದೇ ಹಳ್ಳದಲ್ಲಿ ವಾಸ ಇರುವಂಥ ಜಾಗ ಇದೆ. ಅಲ್ಲಿ ಇವತ್ತಿನ ಇಲ್ಲಿ ಮೂಲತಃ ಏನು ಮನೆ ದೇವರವರು ಇದ್ದಾರೆ, ಅವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ವೀರ್ಗಾರಕ್ಕೆ ಪೂಜೆ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆ ಒಂಬತ್ತು ದೇ ಏಳು ಜನ ದೇವತೆಗಳು ಏನಿದ್ದಾರೆ ಅವರುಗಳು ಇಲ್ಲಿಗೆ ಬಂದು ನೆಲೆಸಾದ್ಮೇಲೆ, ಅಂದ್ರೆ ಈ ಭಾಗದಲ್ಲಿ ಪ್ರತ್ಯಂಗಿರ ಯಾಗ, ಮಹಾಕಾಳಿ ಯಾಗ ಮತ್ತೆ ಮಹಾತ್ರಿಪುರ ಸುಂದರಿ ಯಾಗಗಳನ್ನ ನಡೆಸಕ್ ಶುರು ಮಾಡಾದ್ಮೇಲೆ ಈಗ ಏನಾದ್ರೂ ವಿಡಿಯೋ ಮತ್ತೊಂದು ಮತ್ತೊಂದು ಮಾಡಕ್ ಸಾಧ್ಯ ಆಗ್ತಾ ಇರೋದು ಬಸಪ್ಪನವ್ರು ಬಂದಾದ್ಮೇಲೆ. ಅದಕ್ಕೂ ಮುಂಚಿತವಾಗಿ ಇಲ್ಲಿ ಯಾರು ವಿಡಿಯೋನು ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ವಿಡಿಯೋ ಮಾಡ್ತಿದೀವಿ, ಇತ್ತೀಚೆಗೆ ಫೋಟೋ ಮಾಡ್ತಿದೀವಿ.
ಸರ್, ನಮ್ಮದು ಶಿವಪುರ, ದೊಡ್ಡಬಳ್ಳಾಪುರ, ಇಲ್ಲೇ ದೊಡ್ಡಬಳ್ಳಾಪುರದ ಹತ್ರ. ನಾವು ನಮ್ಮದು ಇದು ಮನೆ ದೇವಸ್ಥಾನ. ನಾವು ಹುಟ್ಟಿದಾಗಿಂದನೂ ನಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲಿ ಬರ್ತಾ ಇದ್ದಾರೆ. ಅಂದಾಗೆಲ್ಲ ನಮ್ಮ ಶ ಪ್ರತಿ ಶನಿವಾರನೂ ಬರ್ತೀವಿ. ತುಂಬ ಅದ್ಭುತವಾದಂಥ ಒಂದು ಶಕ್ತಿ ದೇವರು ಆಂಜನೇಯ ಸ್ವಾಮಿ. ನಾವು ಪ್ರತಿ ಶನಿವಾರ ತಪ್ಪದೇ ಬರ್ತೀವಿ. ಶ್ರಾವಣ ಮಾಸ ಅಂದರೆ ಇನ್ನೂ ತುಂಬ ಅದ್ಭುತವಾಗಿರುತ್ತೆ. ಪ್ರತಿ ಶನಿವಾರ ಶ್ರಾವಣ ಅಲ್ಲದೆ ಇದ್ದರೂ ಸಹ ಪ್ರತಿ ಶನಿವಾರ ಬರ್ತೀವಿ. ಏನೇ ಕೆಲಸ ಅಂದ್ಕೊಂಡು ನಾವು ಇಲ್ಲಿಗೆ ಬಂದೇ ಅದು ಮುಂದುವರಿಯೋದು. ನಾವು ತುಂಬ ಕೆಲಸಗಳಾಗಿದೆ, ಆಗ್ತಾನೆ ಇದೆ. ಒಳ್ಳೆ ದೇವಸ್ಥಾನ, ಚೆನ್ನಾಗಿದೆ.
ಈ ಸ್ವಾಮಿಯವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈಗಾಗಲೇ ನೀವು ಕೇಳಿರ್ಬೋದು, ಹೊರಭಾಗದಲ್ಲಿ ಬಂದಂಥ ಸಹಸ್ರಾರು ಮಂದಿ, ಇವಾಗ ಏನು ನಮ್ಮ ಜಾಲಹಳ್ಳಿ ಕುಟುಂಬ ಏನಿದೆ ಅದಲ್ಲದೆ ಬೈರ್ದೆನಹಳ್ಳಿ, ಇತ್ತ ಜಾಲಹಳ್ಳಿ, ಅನಿಯೂರು, ಚೆಲ್ಲಹಳ್ಳಿ, ಇತ್ತ ತಪ್ಶಳ್ಳಿ, ಆಡನಹಳ್ಳಿ, ಗನ್ಸಂದ್ರ, ಹೀಗೆ ಸಾಕಷ್ಟು ಹಳ್ಳಿಗಳನ್ನು ಹೊಂದಿದೆ. ಎಷ್ಟು ಜನ ಮಕ್ಕಳಿದ್ದಾರೆ ಅಂತಂದ್ರೆ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತಾದಿನ ನನ್ನ ಮನೆ ದೇವರು ಅಂತಾರೆ. ಆ ರೀತಿಯಲ್ಲಿ ಪ್ರತಿಯೊಬ್ಬರನ್ನು ಇಟ್ಕೊಂಡಿದ್ದಾನೆ ಅಯ್ಯಪ್ಪ. ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವ್ರ ತನಕನೂ ಯಾರು ಏನೇ ಕೇಳಿದ್ರು ಮಾಡ್ಕೊಡ್ತಾನೆ. ಅದು ಸದ್ಮಾರ್ಗದ್ದಾಗಿರ್ಬೇಕು. ಆ ರೀತಿಯಲ್ಲಿ ಮಾಡ್ಕೊಂಡಂಥದ್ದು. ಸಂತಾನ ಇಲ್ಲದೆ ಇರುವಂಥದ್ದು ಸುಮಾರು ಇವತ್ತಿನ ದಿವಸಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಮಂದಿ ಇರುವಂಥದ್ದು ಕಾಳಹಸ್ತಿ.
ಕಾಳಹಸ್ತಿ ಅಂತಿದೆ ನಮ್ಮ ಮಂತ್ರ, ಇದು ನಮ್ಮ ತಿರುಪತಿಯಿಂದ ಆಚೆ ಕಾಳಹಸ್ತಿ ಅಂತ ಏನಿದೆ ಆ ಭಾಗದಲ್ಲಿ ಸುಮಾರು ಅಂತಂದ್ರೆ ಇತ್ತೀಚಿನ ಮಾತು, ಇತ್ತೀಚೆಗೆ ಅಂತಂದ್ರೆ ಈಗಲೂ ಸಹ ಪ್ರೆಗ್ನೆನ್ಸಿಯವರು ಇದ್ದಾರೆ. ಒಂದೇ ಊರಿನಲ್ಲಿ ಸುಮಾರು ಅಂತಂದ್ರೆ ಮೂವತ್ತು ಮನೆಗಳಲ್ಲಿ ಒಂದೇ ಊರು, ಅದು ರಾಮಚಂದ್ರ ಅಂತನೇನೋ ಬರುತ್ತೆ, ಆ ಒಂದೇ ಊರಲ್ಲಿ ಮೂವತ್ತು ಮನೆಯಲ್ಲಿ ಮಗ ಸಂತಾನನೇ ಇರಲಿಲ್ಲ. ಆ ಕುಟುಂಬಕ್ಕೆ ಸಂಪೂರ್ಣವಾಗಿ ಮೂವತ್ತು ಮನೆಯಲ್ಲಿ ಇಪ್ಪತ್ತೈದು ಮನೆಗಳಿಗೆ ಈಗಾಗಲೇ ಮಕ್ಕಳಾಗಿದ್ದಾವೆ ಒಂದು ವರ್ಷದಿಂದ ಈಚೆಗೆ. ಇನ್ನ ಇನ್ನ ಕೆಲವು ಮನೆಗಳಲ್ಲಿ ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಈ ರೀತಿಯಾದಂಥದ್ದು ಸಂತಾನ ಭಾಗ್ಯದಲ್ಲಿ ಮೊದಲು ಎತ್ತಿದ ಕೈ.
ದೇವಸ್ಥಾನ ಇಲ್ಲಿ ಕಲ್ಲಿದ್ದಾಗೆ ಗೊತ್ತು ಸ್ವಾಮಿ ನಮ್ಗೆ. ಆವತ್ತಿನ ಹಿರಿಯ ಹಿರಿಯರಿದ್ದಾರೆ, ಆವಾಗಿಂದ ಬಂದು ನಾವು ಪೂಜೆ ಮಾಡಿಸ್ಕೊಂಡು ಹೋಗಿವಿ. ಆಮೇಲೆ ಸ್ವಾಮಿಗಳವರು ಇದ್ದಾಗ ಗೊತ್ತು ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅನುಕೂಲ ಆಗಿತ್ತು ನಮ್ಕ. ತಿರ್ಗಾ ಹಂಗ ಅಲ್ಲಿ ಇಲ್ಲಿ ಹೋದ್ಮೇಲೆ ತಿರ್ಗಾ ಜಾಸ್ತಿ ಆಯ್ತು ನಮ್ಕ. ತಿರ್ಗಾ ಈ ವರ್ಷದಿಂದೆಲ್ಲ ಒಂದು ವರ್ಷ ಎರಡು ವರ್ಷದಿಂದ ಮತ್ತೆ ಇಲ್ಲಿಗೆ ಬರ್ತಾ ಇದ್ವಿ. ಮೇಲೆ ಇವಾಗೆಲ್ಲ ಮಕ್ಳು ಮರಿಗೆಲ್ಲ ಎಲ್ಲ ಕೇಳ್ಕೊಂಡಿದ್ರೆ ಎಲ್ಲ ಒಳ್ಳೇದಾಗೆ ಆಗಿದೆ. ಸ್ವಲ್ಪ ನಮ್ಗೆ ಎಲ್ಲ ಕೇಳ್ಕೊಂಡಿದ್ವಿ, ಮಕ್ಳು ಮರಿಗೆ ಮದುವೆ ದೇವರಾಗಕ್ಕ, ಮಕ್ಳು ಮರಿ ಆಗಕ್ಕ ಎಲ್ಲ ಬೇಡ್ಕೊಂಡಿದ್ವಿ, ಎಲ್ಲ ಒಳ್ಳೇದಾಗಿದೆ ಸರ್. ನಾ ಇದು ದೇವಸ್ಥಾನನೇ ಕಟ್ಟಿ ಸಣ್ಣದು ಅಪ್ಪನ ಕಲ್ಲಲ್ಲಿ ಇಕ್ಕಿದ್ರು, ಅವತ್ತೇ ಗೊತ್ತು ನಮ್ಗೆ.
ತದನಂತರ ಮದುವೆ ವಿಚಾರ, ಲಗ್ನದ ವಿಚಾರ, ಕೆಲಸ ಕಾರ್ಯ ಮತ್ತೊಂದು ಮತ್ತೊಂದು ಪರಿಪೂರ್ಣವಾಗಿ ಎಲ್ಲ ರೀತಿಯಾದಂಥ ಇದನ್ನು ಮಾಡಿಕೊಡ್ತಾರೆ. ಯಾವುದೇ ರೀತಿಯಾದಂಥ ಇದಿಲ್ಲ, ತೊಂದರೆಗಳಿಲ್ಲ. ಸಾಕಷ್ಟು ರೀತಿಯಲ್ಲಿ ಯಾವ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳಿಬೇಕಾದ್ರೂ ಈ ಅಪ್ಪನ ಬಳಿಯಲ್ಲಿ ಬರ್ಬೋದು. ಇದೇ ರೀತಿಯಲ್ಲಿ ಇಂಥದ್ದೇನಿಲ್ಲ. ಜೊತೆಗೆ ಮಾಟ ಮಂತ್ರ ತಂತ್ರ ಕುತಂತ್ರಗಳಿಗೆ ಇಲ್ಲಿ ಸ್ಥಾನ ಇಲ್ಲ. ಹಾಗಾಗಿ ಸಂಪೂರ್ಣವಾಗಿ ಆ ರೀತಿಯಾದಂಥ ದೋಷಗಳು ಮತ್ತೊಂದು ಮತ್ತೊಂದು ಕಂಡು ಬಂತು ಅಂದ್ರೆ ಆ ಕ್ಷಣದಲ್ಲಿ ಸಂಪೂರ್ಣವಾಗಿ ಅದನ್ನ ನಿರ್ಮೂಲನೆ ಮಾಡಿಕೊಡ್ತಾನೆ. ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಉತ್ಸವ ಮೂರ್ತಿನೂ ಅಷ್ಟೇ, ಬರವಣಿಗೆ ಉತ್ಸವ ಮೂರ್ತಿ ಇದೆ, ಸಾಲಿಗ್ರಾಮ ಮೂರ್ತಿ ಇದೆ. ಸಾಲಿಗ್ರಾಮ ಮೂರ್ತಿ ಅಂತಂದ್ರೆ ತಾತ್ಕಾಲಿಕವಾಗಿ ನಾವೆಲ್ಲೋ ಪಾತಾಳ ಭೈರವಿ ಅಂತ ಹೇಳ್ಬಿಟ್ಟು ಒಂದು ಶ್ರೀಲಂಕಾದಲ್ಲಿದೆ. ಆ ಭಾಗದಲ್ಲಿ ಹೋದಾಗ ಆಂಜನೇಯ ಸ್ವಾಮಿ ಅವರಿಗೆ ಸಂಬಂಧಪಟ್ಟಂತೆ ರಾಮ ಸೇತು ಕಲ್ಲು ಒಂದ್ ಸಿಕ್ತು. ತದನಂತರದಲ್ಲಿ ಭಗವಂತನಿಗೆ ಸಂಬಂಧಪಟ್ಟಂತೆ ಒಂದು ಸಾಲಿಗ್ರಾಮ ಸಿಕ್ತು. ಆ ಸಾಲಿಗ್ರಾಮ ತಗೊಂಬಂದು ಇಟ್ಕೊಂಡಂತ ಸಮಯದಲ್ಲಿ ಅದರ ಮೇಲ್ಭಾಗದಲ್ಲಿ ಹನುಮಂತ ದೇವರನ್ನ ಇಟ್ಟಿದ್ದೀವಿ. ಅದು ಸಮೇತ ಇವತ್ತು ಸಂಪೂರ್ಣವಾಗಿ ಅವ್ರ ಕೈಯಲ್ಲಿ ಯಾವುದೇ ಭಕ್ತನಾಗಿರ್ಲಿ, ಅವನಿಗೆ ಆಗ್ಬೇಕು ಆಗೋದಿಲ್ಲ, ಅವ್ರು ಎಂಥವ್ರನ್ನಾಗಿರ್ಲಿ ಅವ್ರ ಕೈಯಲ್ಲಿ ಕೊಟ್ಟರೆ ಅದೇ ತಿರುಗಿ ತೋರಿಸುತ್ತೆ. ಆಗುತ್ತೆ ಅಂದ್ರೆ ಬಲಭಾಗಕ್ಕೆ ತಿರುಗುತ್ತೆ, ಆಗಲ್ಲ ಅಂದ್ರೆ ಎಡಭಾಗಕ್ಕೆ ತಿರುಗುತ್ತೆ. ಈ ರೀತಿಯಲ್ಲಿ ವಿಶೇಷವಾದಂಥ ಅನುಗ್ರಹ ಕೊಡುವಂಥ ಮಹಾದೇವನಾಗಿದ್ದಾನೆ. ಸಾಕಷ್ಟು ರೀತಿಯಲ್ಲಿ ಕಾಮಧೇನು, ಕಲ್ಪವೃಕ್ಷ, ಅನಾಥ ರಕ್ಷಕ, ಬಡಬಾನನ ಎಂಬುವಂತಾನೆ ಕರೀತೀವಿ. ಸಾಕಷ್ಟು ರೀತಿಯಾದಂಥ ಆ ಭಕ್ತ ಮಹರ್ಷಿಗಳನ್ನು ಹೊಂದಿದ್ದಾನೆ. ಇನ್ನಷ್ಟು ಮತ್ತಷ್ಟು ಇದೆ ಭಗವಂತ.
ಸರ್, ಇಲ್ಲಿ ಜಾಸ್ತಿ ತಮಿಳ್ನಾಡು, ಆಂಧ್ರ ಇವ್ರು ಬರ್ತಾ ಇದ್ದಾರೆ. ಇಲ್ಲಿ ಎರಡು ವರ್ಷದಿಂದ ಬಂದರು ವಿಚಾರಿಸ್ತಾ ಇದ್ದೀನಿ. ನೈಂಟಿ ಪರ್ಸೆಂಟ್ ನಾನು ಒಳ್ಳೇದಾಯಿತು, ದೇವರು ದೇವಸ್ಥಾನ ಬಂದಾಗ ಒಳ್ಳೇದಾಯಿತು ಒಳ್ಳೇದಾಯಿತು ಅಂತ ಗಂಟೆ ಖುಷಿಗೊಳ್ತಾ ಇದ್ದಾರೆ ಸರ್. ಇದು ನೂರಕ್ಕೆ ತೊಂಬತ್ತು ನೈಂಟಿ ಪರ್ಸೆಂಟು ಇದು ಹೇಳ್ತಾ ಇದ್ದಾರೆ. ಮದುವೆ ಇದ್ರೆ ಮದುವೆ, ಮಕ್ಕಳಿದ್ರೆ ಮಕ್ಕಳು, ತಿರ್ಗಿ ಸೊಂಟ ಇದ್ರೆ ಸೊಂಟ ಬಿದ್ದೈತಣ್ಣ, ಎಲ್ಲೆಲ್ಲೂ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ನಂಗೆ ಮೇಲಾಗಿರಲ್ಲ, ಇಲ್ಲಿ ಬಂದಮೇಲೆ ಮೇಲಾಯ್ತು ನನಗೆ ಅಂತ ಬೇಗ ಜನ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ನಮಗೆ. ಇಲ್ಲಿ ಎರಡು ವರ್ಷ ಇಲ್ಲಿ ಬಂದು ಇದು ಸ್ವಾಮೀಜಿ ಜೊತೆ ಸೇರ್ಕೊಂಡು ನಾನು ಬೇಕಾದಷ್ಟು ವಿಷಯ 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 ತಿಳ್ಕೊತಾ ಇದ್ದೀನಿ. ಅಭಿಷೇಕ ನೀರು ಬಗ್ಗೆ ಅದು ಹೇಳ್ಬೇಕಾದ್ರೆ ಇದು ಇತಿಹಾಸ, ಪೂರ್ವ ಇತಿಹಾಸ ಕಾಲದ್ದು, ಈಗಿನ ಕಾಲದಲ್ಲ. ಅದು ಎಲ್ಲಿ ಹೋಗ್ತಿದೆ ಎಲ್ಲಿ ಹೋಗ್ತಿದೆ ಯಾರಿಗೂ ಗೊತ್ತಿಲ್ಲ ಸರ್. ಇದೇ ಊರಿನಲ್ಲಿ ಸುಮಾರು ಐವತ್ತೊಂದು ವರ್ಷ ಆಯಿತು, ನನಗೆ ಗೊತ್ತಿಲ್ಲ ಇನ್ನು ಅದು ಬಗ್ಗೆ, ಅದು ಮಹಿಮೆ ಅದ್ರ ಬಗ್ಗೆ. ಅಷ್ಟು ಪವರ್ಫುಲ್ ದೇವರು ಸರ್ ಇದು. ಇದು ಪವರ್ಫುಲ್ ಅಂತ ಹೇಳಿದ್ರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಇತ್ತಲ್ಲ, ರೈಲ್ವೆ ಟ್ರ್ಯಾಕ್ ಒಂದು ಕಾಲದಲ್ಲಿ ರೈಲ್ ರೈಲ್ವೆ ರೈಲು ರೈಲು ನಿಲ್ಲಿಸಿ ಅವರು ವರ್ಷ ಒಂದ್ಸರಿ ಪೂಜೆ ಮಾಡೋಂಗೆ ವ್ಯವಸ್ಥೆ ಮಾಡಿದ್ದಾರೆ ರೈಲ್ವೆ ಟ್ರ್ಯಾಕ್ಟರ್ನೆಲ್ಲ. ಅಷ್ಟು ಮಹಿಮೆ ಇದೆ ಅಪ್ಪನ ಹತ್ರ.
ನಂದು ದೊಡ್ಡಬಳ್ಳಾಪುರ. ನನ್ನ ಹೆಸರು ನವೀನು. ನನಗೆ ದೇವ್ರ ಮೇಲೆ ಅಕ್ಕ ನಂಬಿಕೆ ಇರಲಿಲ್ಲ ಅಷ್ಟೊಂದು. ದೇವ್ರನ್ನ ಹೆಂಗೆ ನಂಬಬೇಕು, ಯಾಕೆ ನಂಬಬೇಕು, ಆ ಥರ ನಂಗೆ ಫೀಲಿಂಗ್ಸೇ ಇರಲಿಲ್ಲ. ನಾನು ಒಂದು ನಂದೊಂದು ಪ್ರಾಬ್ಲಮ್ ಅಂದರೆ ನಂದು ನಮ್ಮ ಮನೆ ಕಡೆ ಆಗಲಿ, ಒಂದು ಹುಡುಗಿಯಿಂದ ಆಗಲಿ ಒಂದು ಪ್ರಾಬ್ಲಮ್ ಇತ್ತು. ಆ ಪ್ರಾಬ್ಲಮ್ಗೋಸ್ಕರ ನಮ್ಮ ಭಾವಾಗೆ ನಾನು ಕೇಳಿದೆ, ಈ ಥರ ಆಗೈತೆ ಹಿಂಗೆ ಹಿಂಗೆ ಅಂತ. ಆವಾಗ ಅವ್ರು ಹೇಳಿದ್ದು ಇಲ್ಲಿಗೆ ಬಾ ಅಂತ. ಬಂದಮೇಲೆ ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಾಗ ನನಗೆ ಅನ್ನಿಸ್ತಾ ಇರ್ತಿಲ್ಲ ಯಾಕೆ ಹಿಂಗೆ ಅಂತ. ಬರ್ತಾ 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 ಆಮೇಲೆ ಗೊತ್ತಾಯಿತು ಇಷ್ಟು ಒಳ್ಳೇದಾಗೈತೆ ನನಗೆ ಅಂತ. ನಾನು ಬಂದು ಮೂರು ತಿಂಗಳಾಯಿತು. ಮೂರು ತಿಂಗಳಿಂದನೂ ನಾನು ಅಂದ್ಕೊಂಡಿರೋದೆಲ್ಲ ಆಗೈತೆ. ನಾನು ನಾನು ಈ ಥರ ಒಂದು ಹುಡುಗಿನ ಪಡಿಬೇಕು ಅಂದರೆ ಆ ಹುಡುಗಿ ನಂಗೆ ಸಿಕ್ಕವಳೆ. ಒಂದು ಮತ್ತು ಮನೆ ಮನೆ ವಿಚಾರ ಬಂದರೆ ಮನೆಯಲ್ಲಿ ಇವಾಗ ನೆಮ್ಮದಿಯಾಗಿದ್ದೀವಿ. ಒಟ್ಟು ಒಳ್ಳೆಯದು ಒಳ್ಳೇದಾಗೈತೆ, ಅಂದ್ಕೊಂಡಂಗೆ ಆಗೈತೆ ನಮ್ಗಂತ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ, ಸಹದೇವಯ್ಯನವರ ಕೊನೆ ಮಗ ನಾನು. ನಾವು ಸುಮಾರು ಆರು ತ ತಲೆಮಾರುಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಿ. ಸೊ ಇದು ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಸೊ ಇಲ್ಲಿ ಇಲ್ಲಿ ಬಂದ ಮೇಲೆ ನಮಗೆ ಭಾಳ ಒಳ್ಳೆಯದಾಗಿದೆ. ಎಲ್ಲನೂ ನಮ್ಮ ಎಲ್ಲ ಕಾರ್ಯಗಳೆಲ್ಲ ಸಿದ್ಧ ಆಗಿದೆ. ಇದೇ ರೀತಿ ನಮಗೆ ಆ ಯಪ್ಪ ನಮ್ಮ ಅನುಕೂಲ ಇನ್ನೂ ಮಾಡಿಕೊಟ್ಟು ಸಕಲ ಜನಗಳೆಲ್ಲ ಬಂದು ಇಲ್ಲಿ ಇದನ್ನು ಅಭಿವೃದ್ಧಿ ಮಾಡಬೇಕಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಸರ್, ನಮಗೆ ನಮಗೆ ಬೇಕಾದಂಥ ಮನೆ ಮತ್ತು ಕೆಲಸ ಎಲ್ಲ ಬೇಡ್ಕೊಂಡಿದ್ದೆ. ಸ್ವಾಮಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಅದೇ ರೀತಿ ಎಲ್ರಿಗೂ ಅದೇ ರೀತಿ ಮಾಡಬೇಕು ಅಂತೇಳಿ ಸಕಲ ಜನಗಳಲ್ಲಿ ನಾನು ಕೇಳ್ಕೊಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರಿ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ಹಾಗಿದ್ದರೆ ಶ್ರೀ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ದೇವರು ನಿಮಗೆ ಎಲ್ಲ ರೀತಿಯ ಸುಖಕರವಾದ ಜೀವನ ನಡೆಸಲು ಆಶೀರ್ವದಿಸಲಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.